ಬಂಟ್ವಾಳ ತಾಲೂಕಿನ ವಿಟ್ಲದಲ್ಲಿ ಜೈನ ಧರ್ಮದವರು ಪುರಾತನ ಕಾಲದಲ್ಲಿ ನಿರ್ಮಿಸಿದ ಭಗವಾನ್ ಶ್ರೀ 1008 ಚಂದ್ರನಾಥ ಸ್ವಾಮಿ ಬಸದಿಯು ಪಂಚಕಲ್ಯಾಣ ಮಹೋತ್ಸವ ಸಂಭ್ರಮದಿಂದ ನಡೀತಾ ಇದೆ. ಭಗವಾನ್ ಶ್ರೀ 1008 ಚಂದ್ರನಾಥ ಸ್ವಾಮಿ ತೀರ್ಥಂಕರರ ಮತ್ತು ಭಗವಾನ್ ಶ್ರೀ 1008 ಶ್ರೀ ಮಹಾವೀರ ಸ್ವಾಮಿ ತೀರ್ಥಂಕರರ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಮತ್ತು ನೂತನ ಬಿಂಬ ಪ್ರತಿಷ್ಠೆ ಹಾಗೂ ಯಕ್ಷಿ ಶ್ರೀ ಪದ್ಮಾವತಿ ಅಮ್ಮನವರ ಹಾಗೂ ಯಕ್ಷಿ ಶ್ರೀ ಜ್ವಾಲಾಮಾಲಿನಿ ಅಮ್ಮನವರ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಆಗಮಿಸ್ತಾ ಇದ್ದು ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿಯಾಗ್ತಿದ್ದಾರೆ.
ಬಹಳ ಸಂತೋಷದ ದಿನ ಅನ್ಕೊಂತೀನಿ. ಬಹಳ ಅದೃಷ್ಟ ಮಾಡಿದ್ದೀನಿ ಇಂತಹ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ ಅಥವಾ ಆ ಒಂದು ಅಳಿಲು ಸೇವೆಯನ್ನ ಮಾಡಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಇಬ್ಬರು ಸ್ನೇಹಿತರು ಕೂಡಿ ಇಂತಹ ಒಂದು ಕನಸನ್ನ ನನಸಾಗಿಸಿ ನಮ್ಮ ಜೈನ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೂ ಸಹ ಇದು ಅಂತಹ ಮಾದರಿಯಾದಂತಹ ಒಂದು ಬಸದಿಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಬಸದಿಯನ್ನ ನೋಡುವುದಕ್ಕೆ ಅಂತಾನೆ ಈಗ ಜನರು ಊರೂರಿಂದ ಬರ್ತಾ ಇದ್ದಾರೆ. ಅದು ನವಿಲು ಬಸದಿ ಅಂತ ಬಹಳ ಫೇಮಸ್ ಆಗ್ತಾ ಇದೆ. ಒಂದು ಈಗಿನ ಯುವ ಜನತೆಗೆ ಇವರು ಒಂದು ಆದರ್ಶ ಮಾಡಿಕೊಟ್ಟು ತೋರಿಸಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಇದೊಂದು ಜೈನ ಸಮಾಜ ಅಂತಲ್ಲ, ಎಲ್ಲ ಸಮಾಜದ ಬಾಂಧವರು ಬಂದು ನೋಡಿ ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ತಮ್ಮ ದರ್ಶನ ಪಡೆದು ಪುಣ್ಯಭಾಗಿಗಳಾಗಬೇಕು ಅಂತ ಇಚ್ಛಿಸ್ತೇನೆ.
ಇದು ವಿಟ್ಲ ಬಸದಿ ಅಂತಂದರೆ, ಚಂದ್ರನಾಥ ಬಸದಿ ಅಂದರೆ ಹಿಂದೆ ಮಂಜೆ ಹೆಗಡೆಯವರು ಇರುವಾಗ ಅವರ ಜನ್ಮಸ್ಥಾನ ಇಲ್ಲಿ ಹತ್ತಿರದಲ್ಲಿದೆ. ಅವರು ಇದನ್ನೆಲ್ಲ ನಿರ್ಮಾಣ ಮಾಡಿದರು ಅಂತ. ಹಾಗಾದ್ರೆ ಈಗ ಹೈವೇ ಬಂದಿರೋದ್ರಿಂದ ಹಳೆ ಬಸದಿಯನ್ನು ಕಡವಲೇಬೇಕಾಯಿತು. ಆದರೆ ನಮ್ಮ ಯುವಕರು, ವಿಶೇಷವಾಗಿ ಯುವ ಸಮಾಜ ಇದನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಮಾತ್ರವಲ್ಲ, ಇದನ್ನು ಸ್ಮರಣಾರ್ಹವಾಗಿ ಮಾಡಿದ್ದಾರೆ. ಎಲ್ಲ ಶಿಲಾಮಯವಾಗಿ ಅದರಲ್ಲಿ ತತ್ವಗಳನ್ನೆಲ್ಲ ತಿಳ್ಕೊಂಡು ತತ್ವಗಳನ್ನು ಅಳವಡಿಸಿಕೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ದೀಕ್ಷೇಶ್ ಮತ್ತು ಅವನ ಇಡೀ ಸ್ನೇಹಿತರ ಬಳಗವನ್ನು ನಾನು ಅಭಿನಂದಿಸ್ತೇನೆ. ಇಂತಹ ಒಂದು ಅದ್ಭುತವಾದ ಕೆಲಸ ಖಂಡಿತವಾಗಿ ನಮ್ಮಂಥ ಸಮಾಜದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅದನ್ನು ಅವರು ಅಸಾಧ್ಯವಾದ್ದನ್ನು ಅವರು ಸಾಧ್ಯವಾಗಿಸಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನವಿಲಿನ ಆಕೃತಿಯಲ್ಲಿ ಈ ಒಂದು ಬಸದಿ ನಿರ್ಮಾಣ ಆಗಿದೆ, ಪುನರ್ ನಿರ್ಮಾಣ ಆಗಿದೆ, ಇದರ ಬಗ್ಗೆ ಹೇಳೋದಾದ್ರೆ?
ಇದು ನಮ್ಮ ಕಲ್ಪನೆಗೂ ಊಹೆಗೂ ಮೀರಿದೆ. ನಾವು ಕೂಡ ಅನೇಕ ನಮ್ಮ ಯೌವನದಲ್ಲಿ ನಾವು ಅನೇಕ ಚಿಂತನೆಗಳನ್ನು ಮಾಡಿದೆ. ಇಂಥ ಚಿಂತನೆ ನಾವು ಯಾವತ್ತೂ ಮಾಡಿರಲಿಲ್ಲ. ಇದು ಈಗ ಅದ್ಭುತವಾಗಿ ನವಿಲಿನ ಆಕಾರದಲ್ಲಿ ನವಿಲು ರೆಕ್ಕೆ ಬಿಡಿಸಿ ಕೂತ ಹಾಗೆ ಮತ್ತು ಎಲ್ಲ ಅದರ ಮಾಡಿನ ಮೇಲೆ ಅದರ ರೆಕ್ಕೆ ಗರಿಗಳ ಚಿಹ್ನೆ ಮಾಡಿ ಭಾಳ ಚೆನ್ನಾಗಿ ಮಾಡಿದೆ. ನವಿಲು ನಮ್ಮ ಮುನಿಗಳು ಜೈನ ಧರ್ಮಕ್ಕೆ ಭಾಳ ಹತ್ತಿರವಾದಂಥದ್ದು. ನಮ್ಮ ಎಲ್ಲ ಮುನಿಗಳ ಕೈಯಲ್ಲಿ ಪಿಂಚಿಯಿಂದ ನೀವು ಕಾಣ್ತೀರಿ. ಅದು ಈ ಕ್ರಿಮಿಕೀಟಗಳು ಹತ್ತಿರ ಬಂದರೆ ಅದರ ಮೇಲೆ ನಾವು ಹಾನಿ ಮಾಡಬಾರ್ದು ಅಂಥೇಳಿ ಮೆದುವಾಗಿ ಅದನ್ನು ಎಲ್ಲ ಶುದ್ಧ ಮಾಡಿಕೊಂಡು ಅವರು ಕೂತ್ಕೊಳ್ತಾರೆ. ಹಾಗಾಗಿ ನವಿಲು ಭಾಳ ಆಪ್ಯಾಯಮಾನದ ಹತ್ತಿರವಾದ ನವಿಲಿನ ಗರಿಯ ರೂಪದಲ್ಲಿ ಇದರ ಮಾಡಿದಿಂದ ಅದ್ಭುತವಾಗಿ ಇದು ಮೂಡಿ ಬಂದಿದೆ. ಇಂತಹ ಒಂದು ಕೆಲಸ, ಅದ್ಭುತವಾದ ಕೆಲಸವನ್ನು ಮಾಡಿದ ಎಲ್ಲರಿಗೂ ಅಭಿನಂದಿಸ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.